ಶಂಕರ ಭಗವತ್ಪಾದಾಚಾರ್ಯರು ಒಂದು ಮಾತು ಹೇಳ್ತಾರೆ, ಬಾಲಸ್ತಾವತ್ ಕ್ರೀಡಾಸಕ್ತಃ ತರುಣಸ್ತಾವತ್ ತರುಣೀಸಕ್ತಃ ವೃದ್ಧಸ್ತಾವತ್ ಚಿಂತಾಸಕ್ತಃ ಪರೇ ಬ್ರಹ್ಮಣಿ ಕೋಪಿ ನ ಸಕ್ತಃ ಅಂತ ಒಂದು ಮಾತು ಹೇಳ್ತಾರೆ. ಸಾಮಾನ್ಯವಾಗಿ ಮನುಷ್ಯನ ಜೀವನ ಯಾವ ರೀತಿಯಾಗಿ ಇರುತ್ತೆ ಅಂತ ಕೇಳಿದ್ರೆ, ಬಾಲಸ್ತಾವ ಕ್ರೀಡಾಸಕ್ತಃ ಅಂತ. ಆ ಬಾಲ್ಯಾವಸ್ಥೆ ಪೂರ ಪೂರ್ತಿ ಆಟ ಆಡುವುದರಲ್ಲೇ ಕಳೆದು ಹೋಗುತ್ತೆ. ತರುಣಸ್ತಾವತ್ ತರುಣೀಸಕ್ತಃ, ಆ ಯೌವನ ಪೂರ್ತಿ ಬೇರೆ ಬೇರೆ ರೀತಿಯಂತಹ ಭೋಗಗಳನ್ನು ಅನುಭವಿಸಬೇಕು ಅನ್ನುವ ಆ ಚಿಂತನೆಯಲ್ಲೇ ಈ ಯೌವನ ಪೂರ್ತಿ ಮನುಷ್ಯಂದು ಕಳೆದು ಹೋಗುತ್ತೆ. ಇನ್ನು ಕೊನೆಯ ಅವಸ್ಥೆ, ಈ ಕಡೆಯ ಅವಸ್ಥೆ ಏನು ಅಂತಂದರೆ ವಾರ್ಧಕ್ಯ. ವೃದ್ಧಾವಸ್ಥೆ ಹೇಗಿರುತ್ತೆ ಮನುಷ್ಯನಿಗೆ ಅಂತಂದರೆ ವೃದ್ಧಸ್ತಾವ ಚಿಂತಾಸಕ್ತಃ ಅಂತ ಹೇಳಿದ್ದಾರೆ. ವೃದ್ಧರಾದ ಮೇಲೆ ಚಿಂತೆಗಳು ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ ಸಾಮಾನ್ಯವಾಗಿ ಮನುಷ್ಯನಿಗೆ. ಮೊದಲು ಚಿಕ್ಕ ವಯಸ್ಸಿನಲ್ಲಿದ್ದಾಗ ತನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದ, ಸ್ವಲ್ಪ ದೊಡ್ಡವನಾದ, ಒಂದು ಪರಿವಾರ ಬಂತು, ಆ ಪರಿವಾರದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದ, ತನ್ನ ಬಗ್ಗೆ, ಮಕ್ಕಳ ಬಗ್ಗೆ, ಒಂದು ಪರಿವಾರದ ಬಗ್ಗೆ ಯೋಚನೆ ಮಾಡ್ತಾ ಇದ್ದ. ಇವನು ದೊಡ್ಡ ಇನ್ನೂ ದೊಡ್ಡವನಾಗ್ತಿದ್ದ ಹಾಗೆ ಪರಿವಾರವೂ ಇನ್ನೂ ದೊಡ್ಡ ಆದಮೇಲೆ ಇವನ ಚಿಂತೆಗಳು ಜಾಸ್ತಿ ಮಾಡ್ತಾ ಇದ್ದ. ದೊಡ್ಡವನಾದ ಮೇಲೆ ಆ ಚಿಂತೆಗಳು ಇನ್ನೂ ತುಂಬ ಜಾಸ್ತಿ ಆಗುತ್ತೆ. ತುಂಬ ಜನರಿಗೆ ಹಾಗೆ ಆಗ್ತಾ ಇರುತ್ತೆ. ಅಂದರೆ ಈ ಶ್ಲೋಕದಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಸಾಮಾನ್ಯವಾಗಿ ಮನುಷ್ಯನ ಒಂದು ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಆದರೆ ಹೀಗೆ ಇರಲೇಬೇಕು, ಇದನ್ನು ಯಾರೂ ಬದಲಾಯಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಇಲ್ಲ. ನಾವು ಪ್ರಯತ್ನ ಮಾಡಿದರೆ ಇದನ್ನು ಬದಲಾಯಿಸಿಕೊಳ್ಳಬಹುದು. ಅಂದರೆ ಏನು, ವೃದ್ಧಸ್ತಾವ ಚಿಂತಾಸಕ್ತ ಅಂತ ಹೇಳಿದ್ದಾರೆ. ಈ ವೃದ್ಧಾವಸ್ಥೆ ಬಂದಾಗ ಚಿಂತೆಗಳು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ಆದರೆ ಇದು ಸಾಮಾನ್ಯವಾಗಿರುವಂತಹ ವಿಷಯ. ನಾವು ಪ್ರಯತ್ನ ಮಾಡಿದರೆ ಆ ಚಿಂತೆಗಳನ್ನೆಲ್ಲ ಬಿಟ್ಟು ಪ್ರಶಾಂತವಾದಂತಹ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಾಗುತ್ತೆ. ಇದಾಗದೇ ಇರುವಂತಹ ವಿಷಯ ಏನಲ್ಲ. ಸ್ವಾಭಾವಿಕವಾಗಿ ಮನುಷ್ಯನ ಒಂದು ಪ್ರವೃತ್ತಿ ಹೇಗಿರುತ್ತೆ ಅನ್ನುವುದನ್ನು ಈ ಶ್ಲೋಕದಲ್ಲಿ ಶಂಕರಾಚಾರ್ಯರು ಹೇಳಿದ್ದಾರೆ. ಆದರೆ ನಾವು ಪ್ರಯತ್ನ ಮಾಡಿದರೆ ಇನ್ನೂ ಒಳ್ಳೆಯ ವಿಷಯಗಳನ್ನು ಇನ್ನೂ ಉತ್ತಮವಾದಂತಹ ರೀತಿಯಲ್ಲಿ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಇಲ್ಲಿ ಆ ವೃದ್ಧಾವಸ್ಥೆ ಬಂದಾಗ ಹೇಗಿರಬೇಕು ಅಂತಂದರೆ ಎಲ್ಲ ರೀತಿಯಂತಹ ಜವಾಬ್ದಾರಿಗಳನ್ನು ಸರಿಯಾಗಿ ಸಮಾಪ್ತಿ ಮಾಡಿ ನಮ್ಮ ಎಲ್ಲ ಬಾಧ್ಯತೆಗಳು, ನಮ್ಮ ಎಲ್ಲ ಜವಾಬ್ದಾರಿಗಳನ್ನು ಬೇರೆಯವರಿಗೆ ವಹಿಸಿ ನಾವು ಎಲ್ಲ ವಿಧವಾದಂತಹ ಚಿಂತೆಗಳನ್ನು ಬಿಟ್ಟು ಪ್ರಶಾಂತವಾದಂತಹ ಜೀವನವನ್ನು ನಡೆಸಬೇಕು. ಅದು ಎಲ್ಲಿ ಇಂತಹ ಒಂದು ಪರಿಶುದ್ಧವಾದ ಪವಿತ್ರವಾದ ವಾತಾವರಣದಲ್ಲಿ ನಾವು ಪ್ರಶಾಂತವಾದಂತಹ ಜೀವನವನ್ನು ನಡೆಸಬೇಕು. ಅದು ಹೇಗೆ ಜೀವನ ನಡೆಸಬೇಕು, ಆ ಸಂದರ್ಭದಲ್ಲಿ ಹೇಗಿರಬೇಕು, ಮತ್ತೆ ಪುನಃ ಇಲ್ಲಿ ಬಂದ ಮೇಲೆ ಅದೇ ಹಳೆಯ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾ ಇರುವುದು, ಅದನ್ನೆಲ್ಲ ಮಾಡಿದರೆ ಪುನಃ ಉಪಯೋಗ ಇಲ್ಲ. ಹಾಗಾಗಿ ಇಲ್ಲೇನು ಮಾಡಬೇಕು ಅಂತಂದರೆ, ಇಂತಹ ಒಂದು ಅವಸ್ಥೆ ಬಂದಾಗ ಈ ರೀತಿಯಂತಹ ಒಂದು ಪ್ರದೇಶಕ್ಕೆ ಬಂದು ಆಧ್ಯಾತ್ಮಿಕವಾದಂತಹ ಹೆಚ್ಚು ಆಧ್ಯಾತ್ಮಿಕದ ಕಡೆಗೆ ನಮ್ಮ ಜೀವನವನ್ನು ವಿಶೇಷವಾಗಿ ಕೊಂಡೊಯ್ಯಬೇಕು. ವಿಶೇಷವಾಗಿ ಆಧ್ಯಾತ್ಮಿಕವಾದಂತಹ ಚಿಂತನೆಯನ್ನು ಈ ವೃದ್ಧಾವಸ್ಥೆಯಲ್ಲಿ ವಿಶೇಷವಾಗಿ ಮಾಡಿಕೊಳ್ಳಬೇಕು. ತದ್ವಾರ ನಮ್ಮ ಜೀವನ ಅನ್ನೋದು ಸಾರ್ಥಕ ಆಗುತ್ತೆ. ಈ ಆಧ್ಯಾತ್ಮಿಕವಾದಂತಹ ಚಿಂತನೆ ಅನ್ನೋದು ವಾಸ್ತವವಾಗಿ ಎಲ್ಲರಿಗೂ ಬಾಲ್ಯದಿಂದಲೇ ತುಂಬ ಅವಶ್ಯಕ. ಬಾಲ್ಯದಿಂದಲೂ ಇಂತಹ ಒಂದು ಆಧ್ಯಾತ್ಮಿಕವಾದಂತಹ, ಹೇಗೆ ಲೌಕಿಕವಾದಂತಹ ವಿಚಾರಗಳಿವೆಯೋ ಅದೇ ರೀತಿಯಾಗಿ ಆಧ್ಯಾತ್ಮಿಕವಾದಂತಹ ಒಂದು ವಾತಾವರಣವು ಅದರ ಒಂದು ಚಿಂತನೆಯೂ ಸಹ ಬಾಲ್ಯದಿಂದಲೂ ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾಗಿದೆ. ವೃದ್ಧಾವಸ್ಥೆ ಬಂದ ಮೇಲಂತೂ ಸಂಪೂರ್ಣವಾಗಿ ಅದರಲ್ಲೇ ಇದ್ದರೆ ಆಗ ನಮ್ಮ ಜೀವನ ಅನ್ನೋದು ಸಾರ್ಥಕ ಆಗುತ್ತೆ. ಯಾಕಂದರೆ ಚಿಕ್ಕ ವಯಸ್ಸಿನಲ್ಲಿ ಬಾಲ್ಯದಿಂದಲೂ ಸಂಪೂರ್ಣವಾಗಿ ಆಧ್ಯಾತ್ಮಿಕವಾದಂತಹ ವಿಚಾರಗಳ ಕಡೆಗೆ ಹೋಗುವುದು ಅಂತಂದರೆ ಅದು ಎಲ್ಲರಿಗೂ ಸಾಧ್ಯವಿಲ್ಲ. ಯಾಕಂದರೆ ಕೆಲವೊಂದು ಜವಾಬ್ದಾರಿಗಳು, ಕೆಲಸಗಳು ಮಾಡಲೇಬೇಕಾದಂತಹ ಅನಿವಾರ್ಯವಾದ ಕೆಲಸಗಳು, ಮನೆಯಲ್ಲಿ ಜವಾಬ್ದಾರಿಗಳು ಅದೆಲ್ಲ ಇರುತ್ತಾದ್ರಿಂದ ಬಾಲ್ಯದಿಂದಲೇ ಹಾಗೆ ಮಾಡೋಕ್ಕಾಗುವುದಿಲ್ಲ. ಆದರೂ ಬಾಲ್ಯದಿಂದ ಒಂದು ಸ್ವಲ್ಪ ಅದನ್ನಿಟ್ಟುಕೊಂಡು ಕೊನೆಗೆ ಬಂದ ಮೇಲೆ, ವೃದ್ಧಾವಸ್ಥೆಗೆ ಬಂದ ಮೇಲೆ ಸಂಪೂರ್ಣವಾಗಿ ಆ ಆಧ್ಯಾತ್ಮಿಕದ ವಿಚಾರದ ಕಡೆಗೆ ನಾವು ಹೋಗಬೇಕು. ತದ್ವಾರ ನಮ್ಮ ಜೀವನ ಅನ್ನೋದು ಸಾರ್ಥಕ ಆಗುತ್ತೆ. ಹಾಗಂಥೇಳಿ ವಾರ್ಧಕ್ಯ ಬಂದ ಮೇಲೆ ಆಧ್ಯಾತ್ಮಿಕ ವಿಚಾರ ಶುರು ಮಾಡ್ತೀವಿ ಅಂತಂದರೆ ಅದು ಸರಿಯಾಗುವುದಿಲ್ಲ. ಹಾಗೆ ಮಾಡಿದ್ರೂ ಸಾಧ್ಯ ಆಗುವುದಿಲ್ಲ. ಯಾಕಂದರೆ ಜೀವನ ಪೂರ್ತಿ ಲೌಕಿಕವಾದಂತಹ ವಿಚಾರಗಳನ್ನೇ ಮಾಡಿ ಕೊನೆಯ ಅವಸ್ಥೆಯಲ್ಲಿ ಆಧ್ಯಾತ್ಮಿಕಕ್ಕೆ ಬರಬೇಕು ಅಂತಂದರೆ ಆ ಮನಸ್ಸು ಕೇಳುವುದಿಲ್ಲ, ಈ ಕಡೆಗೆ ಬರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಚಿಕ್ಕ ವಯಸ್ಸಿಂದ ಒಂದು ಸ್ವಲ್ಪ ಆದರೂ ಅದರ ಸಂಬಂಧ ಇದ್ದರೆ ಕೊನೆ ಕಾಲದಲ್ಲಿ ಅದನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಸಂಪೂರ್ಣವಾಗಿ ಅದರ ಕಡೆಗೆ ನಾವು ಹೋಗ್ಬೋದು. ಅದರಿಂದ ಚಿಕ್ಕ ವಯಸ್ಸಿನಲ್ಲೂ ಚಿಕ್ಕ ವಯಸ್ಸಿಂದಲೂ ಇದ ಆ ಲೌಕಿಕವಾದ ವಿಚಾರಗಳ ಹಾಗೆ ಈ ಆಧ್ಯಾತ್ಮಿಕವಾದಂತಹ ಧಾರ್ಮಿಕವಾದಂತಹ ವಿಚಾರಗಳ ಕಡೆಗೂ ನಮ್ಮ ಗಮನ ಇರಬೇಕು. ಕೊನೆಗೆ ಬಂದ ಮೇಲೆ ಲೌಕಿಕವನ್ನು ಸಂಪೂರ್ಣವಾಗಿ ಬಿಟ್ಟು ಸಂಪೂರ್ಣವಾಗಿ ಆಧ್ಯಾತ್ಮಿಕದ ಕಡೆಗೆ ಬಂದರೆ ಆ ಕೊನೆಯ ಕಾಲದಲ್ಲಿ ನಮ್ಮ ಜೀವನ ಅನ್ನೋದು ಸಾರ್ಥಕ ಆಗುತ್ತೆ. ಆದ್ದರಿಂದ ಆ.